ಮಂಗೋಟೆ ಗ್ರಾಮವು ಶಿವಮೊಗ್ಗ ಜಿಲ್ಲೆಯ ಭದ್ರಾವತಿ ತಾಲೂಕಿನಲ್ಲಿ ಇದ್ದು, ವಿಶೇಷವಾಗಿ ಇದು ತುಂಗಭದ್ರಾ ನದಿಯ ದಡದ ಮೇಲೆ ಇರೋದೇ ವಿಶೇಷವಾಗಿದೆ. ಇನ್ನು ಗ್ರಾಮದಲ್ಲಿ ಸುಮಾರು 1975ರ ಸಮಯದಲ್ಲಿ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ವಿದ್ಯಾರ್ಥಿಗಳು ಮತ್ತು ಗ್ರಾಮದ ಹಿರಿಯರು ಸೇರಿ ಚಿಕ್ಕ ಮಟ್ಟದಲ್ಲಿ ಗಣೇಶ ಹಬ್ಬವನ್ನು ಆರಂಭಿಸಿದರು. ಅದು ಗಣೇಶ ಹಬ್ಬವನ್ನು ಸರಳವಾಗಿ ಆಚರಿಸಲಾಗ್ತಾ ಇತ್ತು. ಆದರೆ ವರ್ಷದಿಂದ ವರ್ಷಕ್ಕೆ ಭಕ್ತರ ಉತ್ಸಾಹ, ಗ್ರಾಮಸ್ಥರ ಒಗ್ಗಟ್ಟು ಹಾಗೂ ಭಕ್ತಿ ಹೆಚ್ಚುತ್ತಾ ಹಬ್ಬವನ್ನು ಅದ್ದೂರಿಯಾಗಿ ಬೆಳೆಸಲಾಯಿತು. ಹಬ್ಬದ ಅಂಗವಾಗಿ ಭಜನೆ, ಡೊಳ್ಳು ಕುಣಿತ, ಕುದುರೆ ಕುಣಿತ, ಮನರಂಜನೆ ಕಾರ್ಯಕ್ರಮ, ಹೋಮ ಹವನ, ಅನ್ನಪ್ರಸಾದ ನಡೆಸುತ್ತಾ 21 ದಿನಗಳ ಕಾಲ ನಿರಂತರ 50 ವರ್ಷದ ಗಣೇಶನನ್ನ ಪ್ರತಿಷ್ಠಾಪಿಸುತ್ತಾ ಬಂದಿರ್ತದೆ. ಪ್ರತಿ ವರ್ಷ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಗಣೇಶನ ದರ್ಶನವನ್ನ ಪಡೆಯಲು ಬರ್ತಾರೆ. ಸಾಮಾಜಿಕ ಒಗ್ಗಟ್ಟು. ಈ ಹಬ್ಬವು ಗ್ರಾಮದ ಎಲ್ಲ ಸಮುದಾಯಗಳು ಸೇರಿಕೊಂಡು ಮಾಡುವ ಸಾಮೂಹಿಕ ಆರಾಧನೆ ಆಗಿರೋದ್ರಿಂದ ಮಂಗೋಟೆ ಗ್ರಾಮದಲ್ಲಿ ಸಾಮಾಜಿಕ ಸಂಸ್ಕೃತಿಗೆ ಏಕತೆಗೆ ಪ್ರತೀಕವಾಗಿದೆ. ಸುಮಾರು 50 ವರ್ಷಗಳಲ್ಲಿ ತಾಲೂಕು ಮತ್ತು ಜಿಲ್ಲಾ ಮಟ್ಟದಲ್ಲಿ ಹೆಸರು ಪಡೆದಿದ್ದು, 21ನೇ ದಿನದಂದು ಸಾವಿರಾರು ಭಕ್ತರು ಸೇರಿ ರಾಜಬೀದಿ ಉತ್ಸವ ಮಾಡಿ ಶೋಭಾಯಾತ್ರೆ ಮೂಲಕ ತುಂಗಭದ್ರಾ ನದಿಯ ಕಡ್ಡೆ ಜರುಗಲಿದೆ. ವಿಶೇಷವಾಗಿ ತೆಪ್ಪದ ಮೂಲಕ ಗಣೇಶನನ್ನ ವಿಸರ್ಜನೆ ಮಾಡೋದೇ ವಿಶೇಷವಾಗಿದೆ ಅಂತ ತಿಳಿಸಿದ್ರು.
Royal Collection Mega offer alert. Buy products worth rupees 2999. Get a stylish watch worth rupees 399 free. All types of caps, watches, belts, sunglasses, leather wallet, woolen caps. Our collection included trendy sunglasses, stylish caps, premium leather belt, smart leather wallets, branded watch, woolen caps. Visit us at City Center, Nehru Road, Shimoga. Contact us 7760734179.
ಮೊಟ್ಟ ಮೊದಲನೇದಾಗಿ ಮಂಗೋಟೆ ಗ್ರಾಮದ ಗಣೇಶೋತ್ಸವದ ಒಂದು ವಿಜೃಂಭಣೆಯ ಕಾರ್ಯಕ್ರಮದ ಇಂದು ಸಂತೋಷ ಸಂಗತಿ ಅಂದರೆ TV13 Shivamogga ಇವರು ಇವತ್ತು ಇಲ್ಲಿ ಬಂದಿರತಕ್ಕಂಥದ್ದು ಇವತ್ತು ಸಂತೋಷದ ಸಂಗತಿ. ಇವತ್ತಿನ ದಿವಸ ನಮ್ಮ ಮಂಗೋಟೆ ಗ್ರಾಮದಲ್ಲಿ ಗಣೇಶೋತ್ಸವ ನಡೀತಾ ಇರೋಂಥದ್ದು. ನಮ್ಮ ಮಂಗೋಟೆ ಗ್ರಾಮ ಅಂದರೆ ಭದ್ರಾವತಿ ತಾಲೂಕು, ಶಿವಮೊಗ್ಗ ಜಿಲ್ಲೆ ಭದ್ರಾವತಿ ತಾಲೂಕಿನಲ್ಲಿ ಹೊಳೆಹೊನ್ನೂರು ಹೋಬಳಿಯಲ್ಲಿರ್ತಕ್ಕಂಥದ್ದು. ವಿಶೇಷವಾಗಿ ತುಂಗಭದ್ರಾ ನದಿಯ ದಡದ ಮೇಲೆ ನಮ್ಮ ಮಂಗೋಟೆ ಗ್ರಾಮ ಇರ್ತಕ್ಕಂಥದ್ದು. ಸೊ ಇಲ್ಲಿ ಬಂದು 1979ರಲ್ಲಿ, 1979ರ ಸಂದರ್ಭದಲ್ಲಿ ಒಂದು ಪ್ರಾಥಮಿಕ ಶಾಲೆ ನಮ್ಮ ಗ್ರಾಮದ ಎದುರುಗಡೆನೇ ಇದೆ. ಸೊ ಅಲ್ಲಿ ಮಕ್ಕಳು, ವಿದ್ಯಾರ್ಥಿಗಳು ಮತ್ತು ವಿದ್ಯಾರ್ಥಿಗಳೊಂದಿಗೆ ನಮ್ಮಲ್ಲಿ ಇರ್ತಕ್ಕಂಥ ಹಿರಿಯರು ಮತ್ತು ಗ್ರಾಮಸ್ಥರು ಎಲ್ಲರೂ ಒಗ್ಗೂಡಿ ಒಂದು ಚಿಕ್ಕದಾಗಿ ಚೊಕ್ಕಟ್ಟಾಗಿ ಗಣೇಶೋತ್ಸವನ ಆಚರಣೆಯನ್ನು ಆರಂಭಿಸ್ತಾರೆ. ಅಂದು 1979ರಂದು ಆಚರಿಸ್ತಾರೆ, 75ರಂದು ಆಚರಣೆ ನಡೆಸ್ತಾರೆ. ಅಲ್ಲಿಂದ ಸ್ಟಾರ್ಟ್ ಆಗಿರ್ತಕ್ಕಂಥದ್ದು. ಅಂದು ಗಣೇಶ ಹಬ್ಬವನ್ನು ಸರಳವಾಗಿ ಆಚರಿಸಲಾಯಿತು. ಆದರೆ ವರ್ಷದಿಂದ ವರ್ಷಕ್ಕೆ ಭಕ್ತರ ಉತ್ಸಾಹ, ಗ್ರಾಮಸ್ಥರ ಸಹಕಾರ, ಪ್ರೋತ್ಸಾಹ ಎಲ್ಲವೂ ಸೇರಿಕೊಂಡು ಹಬ್ಬದ ಅಂಗವಾಗಿ ಇದು ವಿಜೃಂಭಣೆಯಿಂದ ನಡೆಯುವಂಥ ಒಂದು ಕಾರ್ಯಕ್ರಮ ಆಗುತ್ತೆ. ಸೊ ಹಬ್ಬದ ಅಂಗವಾಗಿ ಡೊಳ್ಳು, ಆಮೇಲೆ ಭಜನೆ ಕುಣಿತ, ಕುದುರೆ ಕುಣಿತ, ಇನ್ನು ಕಲಾ ವಿವಿಧ ವಿದೇಶಗಳನ್ನು ಎಲ್ಲ ತಂಡಗಳನ್ನು ಅಳವಡಿಸಿಕೊಂಡು ಸುಮಾರು 21 ದಿನಗಳ ಕಾಲ ವಿಜೃಂಭಣೆಯಿಂದ 21 ದಿನಗಳ ಕಾಲ ಸುಮಾರು 75ರಲ್ಲಿ ಶುರುವಾಗಿರ್ತಕ್ಕಂಥ ಈ ಒಂದು ಚಿಕ್ಕದಾದ ಗಣೇಶೋತ್ಸವ ಇವತ್ತು 50 ವರ್ಷಗಳಿಗೆ ಮುಟ್ಟಿರ್ತಕ್ಕಂಥದ್ದು ನಮ್ಮ ಎಲ್ಲ ಗ್ರಾಮಸ್ಥರಿಗೂ, ಆಮೇಲೆ ನಮ್ಮ ಇಡೀ ತಾಲೂಕಿನಾದ್ಯಂತ ಇರೋಂಥವ್ರಿಗೂ ಸಂಭ್ರಮಿಸುವಂಥ ವಿಚಾರ. ಹಾಗಾಗಿ ಅಲ್ಲಿಂದ ಶುರುವಾಗಿರ್ತಕ್ಕಂಥದ್ದು ಪ್ರತಿ ವರ್ಷ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರ ಗಣೇಶೋತ್ಸವ ದರ್ಶನವನ್ನು ಪಡೀತಾ ಬಂದಿರುತ್ತಾರೆ ಇಲ್ಲಿ. ಸೊ ಸಾಮಾಜಿಕ ಒಗ್ಗಟ್ಟು, ಈ ಹಬ್ಬವು ಗ್ರಾಮದ ಸಮುದಾಯಗಳು ಸೇರಿಕೊಂಡು ಮಾಡುವ ಸಾಮೂಹಿಕ ಆರಾಧನೆ ಆಗಿರುವುದರಿಂದ ಮಂಗೋಟೆ ಗ್ರಾಮದಲ್ಲಿ ಸಾಮಾಜಿಕ ಸಾಂಸ್ಕೃತಿಕ ಏಕತೆಗೆ ಕಾರಣ ಆಗಿರ್ತಕ್ಕಂಥದ್ದು ಗಣೇಶೋತ್ಸವ. 50 ವರ್ಷಗಳಿಂದ ನಡೆದುಕೊಂಡು ಬಂದಿರತಕ್ಕಂಥ ಈ ಗಣೇಶೋತ್ಸವ ಇವತ್ತು ಸಾವಿರಾರು ಸಂಖ್ಯೆಯಲ್ಲಿ ಇಡೀ ತಾಲೂಕಿನಾದ್ಯಂತ, ಜಿಲ್ಲಾದ್ಯಂತ ಭಕ್ತರು ಬಂದು ಸೇರಿರ್ತಕ್ಕಂಥದ್ದು ನಮ್ಮ ಗ್ರಾಮಸ್ಥರಿಗೆ ಮತ್ತು ಇಲ್ಲಿ ನಡೆಸ್ತಕ್ಕಂಥ ಯುವಕರಿಗೆ ಗಣೇಶೋತ್ಸವದ ಆ ಜವಾಬ್ದಾರಿಯನ್ನು ತೆಗೆದುಕೊಂಡು ಇಲ್ಲಿ ಹತ್ತಾರು ಜನ ಯುವಕರು ಏನು ನಡೆಸ್ತಾ ಇದ್ದಾರೆ ಇವತ್ತು, ಅದಕ್ಕೆ ಭಾಳ ಅವರಿಗೆ ಇದನ್ನು ಕೃತಜ್ಞತೆನ ಕೊಡ್ಬೇಕಾಗ್ತದೆ ನಾವು ಇವತ್ತು ಗ್ರಾಮಸ್ಥರಾಗಿ. ಇನ್ನೇನು ವಿಶೇಷವಾಗಿ ತುಂಗಭದ್ರಾ ನದಿಯಲ್ಲಿ ನಾವು ಏನು ರಾಜ ಹಿಂದೂ ಮಹಾಗಣಪತಿ, ಮಂಗೋಟೆಯ ಹಿಂದೂ ಮಹಾಸಭಾ ಗಣಪತಿ ಎಂದೇ ಹೆಸರಾಗಿರ್ತಕ್ಕಂಥ, ಭದ್ರಾವತಿ ಶಿವಮೊಗ್ಗ ಜಿಲ್ಲೆಯಾದ್ಯಂತ ಹೆಸರಾಗಿರ್ತಕ್ಕಂಥ ಈ ಮಂಗೋಟೆ ಗ್ರಾಮದ ಗಣೇಶೋತ್ಸವ ಇವತ್ತಿಗೆ ನಮ್ಮ ರಾಜಬೀದಿ ಉತ್ಸವದಲ್ಲಿ ತುಂಗಭದ್ರಾ ನದಿಯ ದಡದ ಹತ್ರ ಹೋಗಿ ತೆಪ್ಪದಲ್ಲಿ, ಇವತ್ತು ತೆಪ್ಪದಲ್ಲಿ ಏನು ಗಣೇಶನ ವಿಸರ್ಜನೆ ಆಗುತ್ತಲ್ಲ, ವಿಶೇಷವಾದ ಒಂದು ಕಾರ್ಯಕ್ರಮ ಇದು. ಇದಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ನಾಳೆ ನೆಲೆಗೊಂಡು ಇದನ್ನ ಗಣೇಶನ ಆಶೀರ್ವಾದನ ಪಡೀತಾರೆ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಹೇಳಕ್ಕೆ ಅವಕಾಶ ಕೊಟ್ಟಂತ ರವಿಗೌಡರು, ಪಂಚಾಯತಿ ಸದಸ್ಯರು, TV13 ಅವರಿಗೆ ಕೃತಜ್ಞತೆನ ಹೇಳ್ತಾ ಇದ್ದೀನಿ ನಾನು.
ಸಂಬಂಧಿಸಿದಂತೆ ನಮ್ಮ ಅಣ್ಣನವರಾದ ರವಿಗೌಡರು ಅದ್ರ ಬಗ್ಗೆ ಮಾಹಿತಿ ನೀಡಿದ್ದಾರೆ. ಎಲ್ಲ ಕಡೆಯೂ ಗಣೇಶ ಹಬ್ಬವನ್ನು ಅದ್ಧೂರಿಯಾಗಿ ಏನೂ ತೊಂದರೆ ಬರ್ಲಂಗೆ ನಡೆಸ್ರಿ ಅಂತಂದು ನಮ್ಮ ಮನವಿ. ಬೋಲೋ ಶ್ರೀ ವಿಘ್ನೇಶ್ವರ ಮಹಾರಾಜ್ ಕಿ ಜೈ.